ಹೂವಿನ ಮಾರುಕಟ್ಟೆ ವಿಚಾರದಲ್ಲಿ ಏನು ಸರ್ಕಾರದ ವತಿಯಿಂದ 20 ಎಕರೆ ಸ್ಥಳವನ್ನು ಮಂಜೂರು ಮಾಡಿಸಿ ಈಗಾಗಲೇ ಸುಮಾರು 2.5-3 ತಿಂಗಳಾಯಿತು.
ಚಿಕ್ಕಬಳ್ಳಾಪುರ ಜಿಲ್ಲೆ ಅಂದರೆ ರಾಜ್ಯದಲ್ಲಿ ಹೂವು, ಹೈನುಗಾರಿಕೆ, ದ್ರಾಕ್ಷಿ, ರಾಗಿ, ತರಾವರಿ ತರಕಾರಿ ಬೆಳೆಯೋದ್ರಲ್ಲಿ ಫೇಮಸ್ಸು. ಅದರಲ್ಲೂ ಚಿಕ್ಕಬಳ್ಳಾಪುರ ಹೂಗಳಿಗಂತೂ ವಿದೇಶಗಳಲ್ಲಿ ಎಕ್ಸ್ಪೋರ್ಟ್ ಆಗಿ ಪ್ರಸಿದ್ಧಿಯನ್ನ ಪಡೆದಿದೆ. ಪ್ರತಿನಿತ್ಯ ಸಾವಿರಾರು ಟನ್ಗಳಷ್ಟು ವಿವಿಧ ಹೂಗಳು ರಫ್ತಾಗುತ್ತೆ. ಆದರೆ ಹೂವಿನ ಮಾರುಕಟ್ಟೆಗೆ ಮಾತ್ರ ಸುಸಜ್ಜಿತವಾದಂತಹ ಸ್ಥಳ ಇಲ್ಲದೆ ವರ್ತಕರು ಎರಡೆರಡು ಕಡೆ ಹೂವಿನ ಮಾರುಕಟ್ಟೆಗಳನ್ನು ನಡೆಸಿಕೊಂಡು ರೈತರು ತೊಂದರೆ ಅನುಭವಿಸ್ತಾ ಇದ್ರು. ಹೀಗಾಗಿ ಶಾಶ್ವತವಾದ ಹೂವಿನ ಮಾರುಕಟ್ಟೆ ಇಲ್ಲದೆ ವರ್ತಕರು, ರೈತರು ಹಲವು ಬಾರಿ ಸಚಿವರಿಗೆ, ಜಿಲ್ಲಾಧಿಕಾರಿಗೆ ಮನವಿ ಮಾಡಿದ್ರು. ಅದಕ್ಕೆ ಕಾಲ ಕೂಡಿ ಬಂದಿರಲಿಲ್ಲ. ಆದರೆ ಉನ್ನತ ಶಿಕ್ಷಣ ಸಚಿವ ಹಾಗೂ ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ MC Sudhakar ಅವರು ಈ ಸಮಸ್ಯೆಯನ್ನ ಗಂಭೀರವಾಗಿ ಪರಿಗಣಿಸಿ ನಂದಿ ಕ್ರಾಸ್ ಬಳಿ ಇರುವ ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವಂತಹ 20 ಎಕರೆ ತೋಟಗಾರಿಕೆ ಇಲಾಖೆಯ ಜಾಗವನ್ನ ನೂತನ ಹೈಟೆಕ್ ಹೂವಿನ ಮಾರುಕಟ್ಟೆಗೆ ಜಾಗವಾಗಿ ಗುರುತಿಸಿದ್ದಾರೆ. ಅದರಲ್ಲಿ 140 ಕೋಟಿ ರೂಪಾಯಿಗಳ ಅಂದಾಜು ವೆಚ್ಚದಲ್ಲಿ ಅಂತಾರಾಷ್ಟ್ರೀಯ ಮಟ್ಟದ ಹೈಟೆಕ್ ಹೂವಿನ ಮಾರುಕಟ್ಟೆಯನ್ನ ನಿರ್ಮಾಣ ಮಾಡೋದಕ್ಕೆ ಸಿದ್ಧರಾಗ್ತಾ ಇದ್ದಾರೆ. ಹೀಗಾಗಿ ಇಂದು ಚಿಕ್ಕಬಳ್ಳಾಪುರ ಜಿಲ್ಲಾಡಳಿತ ಭವನದಲ್ಲಿ ಹೂವಿನ ಮಾರುಕಟ್ಟೆಯ ವರ್ತಕರ ಸಭೆ ಕರೆದಿದ್ದ ಸಚಿವ ಸುಧಾಕರ್ ಅವರು ದೀರ್ಘಕಾಲ ಚರ್ಚೆ ನಡೆಸಿ ಹೈಟೆಕ್ ಹೂವಿನ ಮಾರುಕಟ್ಟೆಯ ವಿನ್ಯಾಸವನ್ನ ತೋರಿಸಿದ್ದಾರೆ. ನಂತರ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಬಳಿ ಮಾರುಕಟ್ಟೆ ಕುರಿತು ಮಾತನಾಡಿ ಬಜೆಟ್ನಲ್ಲಿ ಸಿಎಂ ರವರೇ ಘೋಷಣೆ ಮಾಡುವ ಕೆಲಸ ಮಾಡೋದಾಗಿ ಭರವಸೆ ನೀಡಿದ್ದಾರೆ.
ಹೂವಿನ ಮಾರುಕಟ್ಟೆ ವಿಚಾರದಲ್ಲಿ ಏನು ಸರ್ಕಾರದ ವತಿಯಿಂದ 20 ಎಕರೆ ಸ್ಥಳವನ್ನು ಮಂಜೂರು ಮಾಡಿಸಿ ಈಗಾಗಲೇ ಸುಮಾರು 2.5-3 ತಿಂಗಳಾಯಿತು. ನಾನು ಆ ಸಂದರ್ಭದಲ್ಲಿ ಆ ಸ್ಥಳ ಮಂಜೂರು ಮಾಡಿಸಿರ್ತಕ್ಕಂಥ ಜಾಗದಲ್ಲಿ ವ್ಯಾಪಾರಸ್ಥರನ್ನು ನಾವು ಸಭೆಯನ್ನು ಕರೆದು ಕೆಲವು ರೈತರು ಭಾಗವಹಿಸಿದರು. ಅವರಿಗೆ ಭರವಸೆಯನ್ನು ಕೊಟ್ಟಿದ್ದೆ. ಒಂದು ವಿಸ್ತೃತವಾದಂಥ ಯೋಜನೆಯನ್ನು ತಯಾರು ಮಾಡಿ ನಾನು ತಮ್ಮ ಮುಂದೆ ಅದನ್ನು ಇಡ್ತೇನೆ. ಅದರಲ್ಲಿ ಏನಾದರೂ ಬದಲಾವಣೆಗಳು ಮತ್ತು ಅದರಲ್ಲಿ ಇನ್ನೇನಾದರೂ ತಮ್ಮ ಅಭಿಪ್ರಾಯಗಳನ್ನು ಸೂಚಿಸಿದ್ರ ಮೇರೆಗೆ ಏನಾದರೂ ಮಾರ್ಪಾಡು ಮಾಡ್ತಕ್ಕಂಥದ್ದಿದ್ದರೆ ತಾವು ಮಾಡ್ಬೋದು ಅಂತ ನಾನು ಆ ಸಂದರ್ಭದಲ್ಲಿ ಮಾತು ಕೊಟ್ಟಿದ್ದೆ. ನಾನು ಕಳೆದ ತಿಂಗಳಲ್ಲೇ ಅದನ್ನು ರೆಡಿ ಮಾಡಿಸುವಂಥದ್ದಾಗಿತ್ತು. ವಿಧಾನಸಭೆ ಅಧಿವೇಶನ ಇವೆಲ್ಲ ಒತ್ತಡ ಇದ್ದಿದ್ದರಿಂದ ನಾನು ಹೊಸ ವರ್ಷದಲ್ಲಿ ಪ್ರಾರಂಭದಲ್ಲೇ ಇದನ್ನು ಇಲ್ಲಿ ರೈತರಿಗೆ, ಇದು ನಮ್ಮ ವರ್ತಕರಿಗೆ ಕರೆಸಿ ಅವರ ಮುಂದೆ ಇದನ್ನು ಪ್ರಸ್ತುತಪಡಿಸುವಂಥ ಒಂದು ಕೆಲಸವನ್ನು ನಾವು ಮಾಡಿದ್ವಿ. ಈಗ ಈ ಒಂದು ಸಂದರ್ಭದಲ್ಲಿ ನಮ್ಮ ಸ್ಥಳೀಯ ಶಾಸಕರು ಭಾಳ ಉತ್ಸುಕದಿಂದ ಇದ್ದರು. ಆದರೆ ಅವರು ನಿನ್ನೆ ಬೇರೆ ಒಂದು ಊರಿಗೆ ಹೋಗಿ ಬರುವಂಥದ್ದಕ್ಕೆ ತಡ ಆಗಿದ್ದರಿಂದ ಅವ್ರ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿಲ್ಲ ಶ್ರೀ ಪ್ರದೀಪ್ ಈಶ್ವರ್ ಅವರು. ಆದರೆ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರಕ್ಕೆ ಕೂಡ APMC ಇದು ಎರಡು ತಾಲೂಕು ಸೇರ್ಪಡೆ ಆಗಿದ್ದರಿಂದ ಸೇರಿರೋದ್ರಿಂದ ಅವ್ರಿಗೂ ವಿನಂತಿ ಮಾಡಿದ್ದಕ್ಕೆ ಅವರು ಇವತ್ತು ಬಂದು ಭಾಗವಹಿಸಿದ್ದಾರೆ. ಜಿಲ್ಲಾಧಿಕಾರಿಗಳಿದ್ದಾರೆ, CEO ಇದ್ದಾರೆ ಮತ್ತು ನಮ್ಮ Chikkaballapur ನಗರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷರು ಇದ್ದಾರೆ ಮತ್ತು ಎಲ್ಲ ಇಲ್ಲಿ ADC ಅವರು ಮತ್ತು ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್ನ ಡೆಪ್ಟಿ ಡೈರೆಕ್ಟ್ರು ಮತ್ತು ನಮ್ಮ APMC ಕಾರ್ಯದರ್ಶಿಗಳು ಎಲ್ಲರೂ ಮತ್ತು ಮುಖ್ಯವಾಗಿ ಇದು ಒಂದು ಅಸೋಸಿಯೇಷನ್ನ ಎಲ್ಲ ಸದಸ್ಯರು, ಎಲ್ಲ ವ್ಯಾಪಾರಸ್ಥರು ಭಾಳಷ್ಟು ಒಂದು ಉತ್ಸಾಹದಿಂದ ಬಂದು ಇವತ್ತು ಪಾಲ್ಗೊಂಡಿದ್ದಾರೆ. ಚಿಕ್ಕಬಳ್ಳಾಪುರ ಜಿಲ್ಲೆಗೆ, ಚಿಕ್ಕಬಳ್ಳಾಪುರ ತಾಲೂಕಿನ ವಿಶೇಷವಾಗಿ ಹೂವು ಬೆಳೆಗಾರರ ರೈತರಿಗೆ ಒಂದು ಸುಸಜ್ಜಿತವಾದಂಥ ಒಂದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬಿಂಬಿತವಾಗ್ತಕ್ಕಂಥ ರೀತಿಯಲ್ಲಿ ಈ ಮಾರುಕಟ್ಟೆ ವಿನ್ಯಾಸ ಆಗಿರ್ತಕ್ಕಂಥದ್ದಕ್ಕೆ ಅವರು ಅನುಮತಿಯನ್ನು ಮತ್ತು ಬಜೆಟಲ್ಲಿ ಘೋಷಣೆ ಮಾಡ್ತಾರೆ ಅಂತಕ್ಕಂಥ ವಿಶ್ವಾಸದೊಂದಿಗೆ ಇವತ್ತು ನಾನು ಇಲ್ಲಿ ಎಲ್ಲರ ಅಭಿಪ್ರಾಯವನ್ನು ಪಡ್ಕೊಂಡು ಅವರೆಲ್ಲರೂ ಇವತ್ತು ಒಮ್ಮತದಿಂದ ಇವತ್ತು ಇದನ್ನು ಭಾಳ ಚೆನ್ನಾಗಿದೆ ಅಂತಕ್ಕಂಥ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಖಂಡಿತ ಅವರ ಒಂದು ಪ್ರೋತ್ಸಾಹ, ಅವರ ಒಂದು ಏನೋ ಒಂದು ನಮ್ಮ ಮೇಲೆ ಇಟ್ಟಿರ್ತಕ್ಕಂಥ ವಿಶ್ವಾಸಕ್ಕೆ ಖಂಡಿತ ಇದು ಮಂಜೂರು ಆಗ್ತದೆ ಅಂತಕ್ಕಂಥ ನಂಬಿಕೆ ಇದೆ. ಆದರೆ ಇವತ್ತಿಂದ ನನ್ನ ಪ್ರಯತ್ನ ಆಗುತ್ತೆ. ನನ್ನ ಜೊತೆಯಲ್ಲಿ ನಮ್ಮ ಶಾಸಕರು ಎಲ್ಲರನ್ನೂ ನಾನು, ನಮ್ಮ ಪ್ರದೀಪ್ ಈಶ್ವರ್ ಇರ್ಬೋದು, ನಮ್ಮ ರವಿಕುಮಾರ್ ಇರ್ಬೋದು, ಬಾಗೇಪಲ್ಲಿಯ ನಮ್ಮ ಸುಬ್ಬಾರೆಡ್ಡಿಯವರು ಇರ್ಬೋದು, ನಮ್ಮ ಇವರು ಪುಟ್ಟಸ್ವಾಮಿಗೌಡರು ಇರ್ಬೋದು, ನಾವೆಲ್ಲರೂ ಜಿಲ್ಲೆಯವರೆಲ್ಲರೂ ನಾವು ಮುಖ್ಯಮಂತ್ರಿಗಳ ಮುಂದೆ ಹೋಗ್ತೀವಿ. ಪ್ರತ್ಯೇಕವಾಗಿ ಇನ್ಯಾರ್ಯಾರಿಗೆ ಹೇಳಬೇಕು ಎಲ್ಲರಿಗೂ ನಾವು ಹೇಳಿ ಇದನ್ನು ಬಜೆಟಲ್ಲಿ ಸೇರಿಸುವಂಥ ಮಾಡಿ ಇದನ್ನು ಆದಷ್ಟು ಬೇಗ ಇದನ್ನು ನಮ್ಮ ಈ ಭಾಗದ ಹೂ ಬೆಳೆಗಾರರಿಗೆ ಮತ್ತು ವ್ಯಾಪಾರಸ್ಥರಿಗೆ ಒಂದು ಸುಸಜ್ಜಿತವಾದಂಥ ಮಾರುಕಟ್ಟೆ ಕೊಡುವಂಥ ಒಂದು ಕೆಲಸವನ್ನು ಮಾಡ್ತೇವೆ.
ಇನ್ನು ಸಭೆಯಲ್ಲಿ ಭಾಗಿಯಾಗಿದ್ದ ಹೂವಿನ ವರ್ತಕರು ನೂತನ ಮಾರುಕಟ್ಟೆಯ ವಿನ್ಯಾಸ ನೋಡಿ ಅದರಲ್ಲಿದ್ದಂತಹ ಲೋಪದೋಷಗಳ ಬಗ್ಗೆ ಅಲ್ಲೇ ಸಚಿವ ಸುಧಾಕರ್ ಅವರ ಬಳಿ ಚರ್ಚಿಸಿ ಸಮಸ್ಯೆಗಳನ್ನ ನಿವಾರಣೆ ಮಾಡಿಕೊಂಡಿದ್ದು, ವರ್ತಕರಿಗೆ ಅನುಕೂಲವಾಗುವಂತಹ ರೀತಿಯಲ್ಲಿ ಮಾರುಕಟ್ಟೆ ನಿರ್ಮಾಣವಾಗಲಿದ್ದು, ಸಚಿವ ಸುಧಾಕರ್ ಅವರ ನಡೆಗೆ ವರ್ತಕರು ಫಿದಾ ಆಗಿದ್ದಾರೆ. ಆದಷ್ಟು ಬೇಗ ಮಾರುಕಟ್ಟೆ ನಿರ್ಮಾಣ ಮಾಡಿಕೊಡಲಿ ಅಂತ ಆಶಯವನ್ನ ವರ್ತಕರು ವ್ಯಕ್ತಪಡಿಸಿದ್ದಾರೆ.
ಸರ್, ನಾವು ಚಿಕ್ಕಬಳ್ಳಾಪುರ ಹೂವಿನ ವರ್ತಕರ ಸಂಘದ ಅಧ್ಯಕ್ಷರು ಮತ್ತು ನಮ್ಮ ಎಲ್ಲ ಪದಾಧಿಕಾರಿಗಳು ಎಲ್ಲರೂ ಬಂದು, ನಮ್ಮ ಮರ್ಚೆಂಟ್ಸು ಸುಮಾರು ಒಂದು 100ರಿಂದ 120 ಜನ ನಮ್ಮ ಮರ್ಚೆಂಟ್ಸ್ ಕೂಡ ಎಲ್ಲರೂ ಬಂದಿದ್ದರು. ಪ್ರತಿಯೊಬ್ಬರು ಬಂದು ಅವ್ರು ಮಾಡಿರ್ತಕ್ಕಂಥ ಬ್ಲೂ ಪ್ರಿಂಟನ್ನು ಎಲ್ಲರೂ ನೋಡಿ, ಅದರಲ್ಲಿ ಏನೇನು ಬೇಕು, ನ್ಯೂನ್ಯತೆಗಳು ಏನೇನು ಇದಾವೋ ಏನೇನಿಲ್ಲೋ ಅಂತ ಹೇಳ್ಬಿಟ್ಟು ಎಲ್ಲರೂ ನೋಡಿ ಅವರವರ ಅಭಿಪ್ರಾಯಗಳು, ಯಾವ್ಯಾವ ಥರ ಅಂಗಡಿಗಳು ಎಷ್ಟೆಷ್ಟು ಇರಬೇಕು, ಯಾವ್ಯಾವ ಸೈಜ್ ಇರಬೇಕು, ಯಾವ ಥರ ಸ್ಟ್ರಕ್ಚರ್ಸ್ ಯಾವ ಥರ ಇರಬೇಕು, ಪಾರ್ಕಿಂಗ್ ಯಾವ ಥರ ಇರಬೇಕು, ಮತ್ತು ರೈತರ ಭವನ ಯಾವ ಥರ ಇರಬೇಕು, ಮತ್ತು ಕೂಲಿ ಕಾರ್ಮಿಕರ ಭವನ, ಶ್ರಮಿಕರ ಭವನ ಯಾವ ಥರ ಇರಬೇಕು, ಮತ್ತು ನಮ್ಮ ಸಂಘಕ್ಕೆ ಯಾವ ಥರ ಇರಬೇಕು, ಪಾರ್ಕಿಂಗ್ ಯಾವ ಥರ ಇರಬೇಕು, ಸ್ಟೋರೇಜ್ ಏನೇನು ಇರಬೇಕು, ಎಲ್ಲನೂ ಅವರು ಬ್ಲೂ ಪ್ರಿಂಟಲ್ಲಿ ಎಲ್ಲ ಥರನೂ ತೋರಿಸಿದ್ದಾರೆ. 100% ಚೆನ್ನಾಗಿದೆ, ಅದರಲ್ಲಿ ಏನು ನೋ ತೊಂದರೆನೇ ಏನೇ ಇಲ್ಲ. ಸುಮಾರು ನಮಗೆ ಸೈಜ್ ಒಂದು ಸ್ವಲ್ಪ ಕಡಿಮೆ ಮಾಡಿದರು, ಅದಕ್ಕೆ ನಾವು ರಿಕ್ವೆಸ್ಟ್ ಮಾಡ್ಕೋದಕ್ಕೆ ಇನ್ನೂ ಸ್ವಲ್ಪ ಸೈಜ್ ಜಾಸ್ತಿ ಮಾಡಿದ್ದಾರೆ. 30ಕ್ಕೆ 50 ಮಾಡಿದ್ದಾರೆ. ಮೊದಲು 20ಕ್ಕೆ 50 ಇತ್ತು, ಮತ್ತು ಇವಾಗ 30ಕ್ಕೆ 50 ಮಾಡಿಕೊಡ್ತೀವಿ ಅಂತ ಹೇಳ್ಬಿಟ್ಟು ಅವರೇ ಹೇಳಿದ್ದಾರೆ. ಸುಮಾರು ನಮಗೆ 100ರಿಂದ 120 ಅಂಗಡಿಗಳು ಬೇಕಾಗಿದೆ ಇದು ನಮ್ಮ ವರ್ತಕರಿಗೆಲ್ಲರೂ. ಸುಮಾರು ಇವಾಗ 176, 180 ಅಂಗಡಿಗಳವರೆಗೂ ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ. ಅದರಲ್ಲೆಲ್ಲ ತುಂಬ ಸಂತೋಷ ಆಯಿತು. ಅವ್ರು ಮಾಡಿರ್ತಕ್ಕ ಬ್ಲೂ ಪ್ರಿಂಟು ಒಳ್ಳೆಯ ಒಂದು ಅಂತಾರಾಷ್ಟ್ರ ಮಾರುಕಟ್ಟೆಯಲ್ಲಿ ಮಾಡ್ತಕ್ಕಂಥ ಒಂದು ಒಳ್ಳೆಯ ಮಾರುಕಟ್ಟೆಯನ್ನು ಮಾಡಿಕೊಡ್ತಾರೆ ಅಂತ ಹೇಳ್ಬಿಟ್ಟು ನಮ್ಮ ಅಭಿಪ್ರಾಯ. ಚೆನ್ನಾಗಿ ಅವರು ಒಳ್ಳೆಯ ಅಭಿಪ್ರಾಯ ಇದೆ ಅವ್ರಿಗೆ ಒಳ್ಳೆ, ಯಾಕೆಂದರೆ ಚಿಂತಾಮಣಿ APMCಯಲ್ಲಿರೋರು ಅವ್ರು ಚೆನ್ನಾಗಿ ನೋಡಿದ್ದಾರೆ. ಅದಕ್ಕೋಸ್ಕರ ಅವ್ರಿಗೂ ಕೂಡ ಒಳ್ಳೆ ಅಭಿಪ್ರಾಯ ಇದೆ, ಚೆನ್ನಾಗಿ ಮಾಡಿಕೊಡ್ತಾರೆ ಅಂತ ಹೇಳ್ಬಿಟ್ಟು ನಂಬಿದ್ದೀವಿ ನಾವು. ತುಂಬ ಸಂತೋಷ ಆಯಿತು. ಇದಕ್ಕೋಸ್ಕರ ಅವರು ನಮ್ಮನ್ನೆಲ್ಲ ಕರೆದು ನಮ್ಮ ನ್ಯೂನತೆಗಳು ಏನೇನಿದ್ದಾವೆ ಅಂತ ಹೇಳ್ಬಿಟ್ಟು ನಮ್ಮನ್ನೆಲ್ಲ ಕೇಳಿ ಅವ್ರು ಇನ್ನು ಬೇಕಾದ ನೀವು ಯಾವ ಥರ ಮಾಡಬೇಕು ಅಂತ ಹೇಳಿದ್ರೆ ನೀವು ಆ ಥರನೇ ಮಾಡಿಕೊಡ್ತೀವಿ ಅಂತ ಹೇಳಿದ್ರು. ಯಾಕೆಂದರೆ ಮುಂದಿನ ಇನ್ನೊಂದು 50-100 ವರ್ಷಗಳಿಗಾಗುವಷ್ಟು ಪ್ಲಾನಿಂಗಲ್ಲಿದ್ದಾರೆ. ಅವ್ರಿಗೆ ಚೆನ್ನಾಗಿ ಅನುಭವ ಇದೆ ಅನ್ನೋದು ನಮಗೂ ಅರ್ಥ ಆಯಿತು. ಅದರಿಂದ ಅವ್ರು ಚೆನ್ನಾಗಿ ಮಾಡಿಕೊಡ್ತಾರೆ ಅಂತ ಹೇಳಿದ್ದಾರೆ. ಅದಕ್ಕೆಲ್ಲ ನಮ್ಗೆ ತುಂಬ ಸಂತೋಷ ಆಯಿತು.
ಒಟ್ಟಾರೆ ದೇಶ ವಿದೇಶ ಮಟ್ಟಗಳಲ್ಲಿ ಚಿಕ್ಕಬಳ್ಳಾಪುರ ಹೂಗಳಿಗೆ ತುಂಬಾ ಬೇಡಿಕೆ ಇದೆ. ಆದರೆ ಶಾಶ್ವತವಾದ ಮಾರುಕಟ್ಟೆಯೊಂದೇ ತೊಂದರೆಯಾಗಿತ್ತು. ಈಗ ಸಚಿವ ಸುಧಾಕರ್ ಅವರು ನೂತನ ಮಾರುಕಟ್ಟೆಯ ಹೈಟೆಕ್ ವಿನ್ಯಾಸವನ್ನು ನೋಡಿ ವರ್ತಕರ ಮೊಗದಲ್ಲಿ ಸಂತಸ ಮೂಡಿದೆ. ಆದಷ್ಟು ಬೇಗ ಬಜೆಟ್ನಲ್ಲಿ ಚಿಕ್ಕಬಳ್ಳಾಪುರಕ್ಕೆ ಹೂವಿನ ಮಾರುಕಟ್ಟೆ ಘೋಷಣೆಯಾಗಿ ನಿರ್ಮಾಣ ಆಗಲಿ ಎಂಬುದೇ ಎಲ್ಲರ ಆಶಯ. ಕ್ಯಾಮರಾಮನ್ ಪ್ರವೀಣ್ ಜೊತೆ ಕಳವಾರ ಅರುಣ್, MMTV news, Chikkaballapur.